ಈ ಒಂದು ಮ್ಯಾಜಿಕ್ ಅನ್ನ ನೀವು ಜೀವನದಲ್ಲೇ ನೋಡಿರಲ್ಲ ಅಂತ ಅದ್ಭುತ ಮ್ಯಾಜಿಕ್ ವಿತ್ ಇನ್ 3 to 5 days ಅಲ್ಲಿ ನಿಮ್ಗೆ ಕಾಣಿಸುತ್ತೆ. It's not man created science ಅಲ್ಲ ಇದು. ನೋಡಿ, mobile it's a man created science ಅಲ್ವಾ? ಈ pen man created science, but color therapy it's a nature created science. Reflexology and colour science. ಪ್ರತಿ ಕಲರ್ಗೂ ತನ್ನದೇ ಆದ ಒಂದು ಮಹತ್ವ ಇರುತ್ತೆ, ಅದರದೇ ಆದ ಒಂದು ಎನರ್ಜಿ ಇರುತ್ತೆ. ಯಾವುದನ್ನು ನಾವು ಟೆಕ್ಸ್ಟ್ ಬುಕ್ ಇಂದ ಏನೋ ತಗೊಂಡಿರೋದಲ್ಲ, it's a science, nature ಇಂದ ತಗೊಂಡಿರೋದು. ಇಂಟರ್ನಲ್ ಏನಿಲ್ಲ, ಒಳಗಡೆ ಹೋಗಿ ಏನೋ ಮಾಡುತ್ತೆ ಅನ್ನೋದಕ್ಕೆ. ಬಟ್ ಎಷ್ಟು ದಿನ ಮಾಡ್ಬೇಕು, ಎಷ್ಟು ಸರಿ ಮಾಡ್ಬೇಕು, it's a professional. ನೀವು ಇದನ್ನ ಕಲಿಯೋದಕ್ಕೆ ಅಂತ ಈ ಒಂದು ತಿಂಗಳು ವರ್ಕ್ಶಾಪ್ ನಡೀತಾ ಇರೋದು. ಒಂದೊಂದು ಬಣ್ಣಕ್ಕೆ ಒಂದೊಂದು ತತ್ವ ಅಂತ ಹೇಳಿದೆ. ನನ್ನ ಲಂಗ್ಸ್ ಅಲ್ಲಿ ಆಕಾಶ ತತ್ವ ಇದೆ, ವಾಯು ಇದೆ, ಪೃಥ್ವಿ ಇದೆ, ಅಗ್ನಿನೂ ಇದೆ. ಇವಾಗ ಕಫ ಇತ್ತು, ಪೃಥ್ವಿನ ಕಡಿಮೆ ಮಾಡ್ತೀವಿ. ಇಲ್ಲ ವೀಸಿಂಗ್ ಇತ್ತು, ಆಕಾಶ ತತ್ವನ ಜಾಸ್ತಿ ಮಾಡ್ಬಿಟ್ಟು ಪರ್ಪಲ್ ಕಲರ್ ಕೊಡ್ತೀವಿ. ಓಕೆ, ಸೊ ಒಂದೊಂದು ತತ್ವನ ನಾವು ಬೇರೆ ಬೇರೆ ಕಲರ್ ಅಲ್ಲಿ ಕೊಡ್ತೀವಿ. ಇಲ್ಲ ತುಂಬಾ ಲಂಗ್ಸ್ ತುಂಬಾ ವೀಕ್ ಇತ್ತು, ದಿನಕ್ ನಾ 5-6 ಸತಿ ಪಫ್ ತಗೋತಾ ಇದ್ರಿ, ಅವಾಗ ಏನ್ ಮಾಡೋದು? ಜಸ್ಟ್ ವೈಟ್ ಕೊಟ್ಬಿಡಿ. ವೈಟ್ ಪೇಟ್ನರ್ ಬರುತ್ತೆ, ಇಲ್ಲ ಗ್ರೇ ಕಲರ್ ಪೆನ್ ಬರುತ್ತೆ. ಅದನ್ನ ನೀವು ಲಂಗ್ ರಿಫ್ಲೆಕ್ಸ್, this is, ಇದು ತಲೆ ಭಾಗ, ಎದೆ ಭಾಗ, ಹೊಟ್ಟೆ ಭಾಗ, ಇದು ಲಿವರ್ ರಿಫ್ಲೆಕ್ಸ್, ಇದಿಷ್ಟು ಇಂಟೆಸ್ಟೈನ್, ಇದು ಯುರಿನರಿ ಬ್ಲಾಡರ್, ಇವೆರಡು ಕಾಲುಗಳು, ಇವೆರಡು ಕೈಗಳು, ಇದು ಕತ್ತು, ಇದು ಸರ್ವೇಕಲ್ಲು, ಥೊರಾಸಿಕ್, ಇದು ಲಂಬರ್, ಇವೆರಡು ಕಿಡ್ನಿ ಅಲ್ವಾ? ಸೊ ನೀವು ತುಂಬಾ ವೀಸಿಂಗ್ ಇತ್ತು, ಅಸ್ತಮಾ ಇತ್ತು, ಬ್ರಾಂಕೈಟಿಸ್ ಇತ್ತು, ಡಸ್ಟ್ ಅಲರ್ಜಿ ಇತ್ತು, ಐದರ್ ಗ್ರೇ ಆರ್ ವೈಟ್. ಇಲ್ಲ ಸರ್ ಗ್ರೇ ಪೆನ್ ಇಲ್ಲ, ವೈಟ್ ಇಲ್ಲ ಸರ್, ಏನ್ ಮಾಡೋದು? ಸಿಂಪಲ್, ನಿಮ್ ಮನೇಲಿ ನಿಮ್ಮ ಅಜ್ಜಿನೋ ನಿಮ್ಮಮ್ಮನೋ ಎಲೆ ಅಡಿಕೆ ಹಾಕೋತಿರ್ತಾರೆ, ಸುಣ್ಣ ತಗೊಳ್ಳಿ. ರಾತ್ರಿ ಮಲಗ್ಬೇಕಾದ್ರೆ ಆ ಸುಣ್ಣನ ಕೈಗೆ ಹಚ್ಬಿಟ್ಟು ಮಲಗಿ. ಅಫ್ಕೋರ್ಸ್ ಡೇ ಟೈಮ್ ಅಲ್ಲಿ ಸೂರ್ಯನ ಬೆಳಕಿರೋದ್ರಿಂದ ಕಲರ್ ಥೆರಪಿ ಅದ್ಭುತವಾಗಿ ವರ್ಕ್ ಆಗುತ್ತೆ. I prefer day time, day ಟೈಮೇ ಮಾಡಿ ನೀವು. ಇಲ್ಲ ಸರ್ ಡೇ ಟೈಮ್ ಅಲ್ಲಿ ಮಾಡಕ್ ಆಗ್ತಾ ಇಲ್ಲ, ಕೆಲವೊಂದ್ಸತಿ ಟೈಮ್ ಆಗ್ಬಿಡುತ್ತೆ ಅಂದ್ರೆ ತೊಂದ್ರೆ ಇಲ್ಲ, ಅಟ್ಲೀಸ್ಟ್ 50% ಆದ್ರೂ ವರ್ಕ್ ಆಗ್ಲಿ. ರಾತ್ರಿ ಹೊತ್ತು ಹಚ್ಕೊಂಡ್ ಮಲ್ಕೊಳ್ಳಿ. ನಿಮ್ಮಲ್ಲಿ ಯಾರಿಗಾದ್ರೂ ಮಕ್ಕಳಲ್ಲಿರ್ಬೋದು, ದೊಡ್ಡವರಲ್ಲಿರ್ಬೋದು, ಬ್ರೀತಿಂಗ್ ಪ್ರಾಬ್ಲಮ್ಸ್ ಇದ್ರೆ, wheezing, asthma, bronchitis, nose block, cold, cough ಏನೇ ಇರ್ಬೋದು, ಲಂಗ್ಸ್ ಅಲ್ಲಿ ನೀರ್ ತುಂಬಿಕೊಂಡಿದೆ, ಕಫ ತುಂಬಿಕೊಂಡಿದೆ, ಬೇರೆ ಬೇರೆ ಕಲರ್ಸ್ ನ ನಾವು ಕಲಿತೀವಿ over the period of time. Just I'm explaining white, ಬಿಳಿ ಬಣ್ಣ. ಮೊದಲನೇದು ಯಾಕೆ ಬಿಳಿ ಬಣ್ಣ ತಗೊಂಡೆ ಅಂದ್ರೆ ಅದರಲ್ಲಿ ಎಲ್ಲಾ ಕಲರ್ಸ್ ಸಮ್ಮಿಲನ ಆಗಿರುತ್ತೆ. ಜಸ್ಟ್ ಟ್ರೈ ಬಿಳಿ ಬಣ್ಣನ ನೀವು ಲಂಗ್ ರಿಫ್ಲೆಕ್ಸ್ ಜಾಗಕ್ಕೆ, ಇದು ಎದೆ ಭಾಗ, ಈ ಎದೆ ಭಾಗದಲ್ಲಿ ರೈಟ್ ಲಂಗ್ಸ್, ಲೆಫ್ಟ್ ಲಂಗ್ಸ್, ಒಂದಿಷ್ಟೇ ಚುಕ್ಕಿ ಇಷ್ಟಾಗಲ್ಲ ಸುಣ್ಣ ತಗೊಂಡ್ಬಿಟ್ಟು ಹಚ್ಕೊಳ್ಳಿ. And share your experience. Basava Acu Academy Facebook ಮತ್ತೆ ಯೂಟ್ಯೂಬ್ ಅಲ್ಲಿ ನಿಮ್ಮ ಅನುಭವನ ಹಂಚ್ಕೊಳ್ಳಿ, ಏನ್ ಚೇಂಜಸ್ ಆಯ್ತು ಅಂತ. ಅದೇನು ಕೆಮಿಕಲ್ಸ್ ಅಲ್ಲ, ಎಲ್ರಿಗೂ ಗೊತ್ತು, ಸುಣ್ಣನ ತಿಂತೀವಿ ನಾವು ಅಲ್ವಾ? It's very simple. ಇಷ್ಟ್ ತಿಂತಿರಲ್ಲ ಅಷ್ಟನ್ನೇ ಇಲ್ಲ ಹಚ್ಚಿ. Let's see the magic. ಈ ಒಂದು ಮ್ಯಾಜಿಕ್ ನ ನೀವು ಜೀವನದಲ್ಲೇ ನೋಡಿರಲ್ಲ ಅಂತ ಅದ್ಭುತ ಮ್ಯಾಜಿಕ್ ವಿತಿನ್ 3 to 5 days ಅಲ್ಲಿ ನಿಮ್ಗೆ ಕಾಣಿಸುತ್ತೆ. 3ರಿಂದ 5 ದಿನದಲ್ಲಿ. ಯಾರು ಇಷ್ಟು ಕಾನ್ಫಿಡೆಂಟ್ ಆಗಿ ಹೇಳ್ತಾರೆ ನಿಮ್ಗೆ ಹಿಂಗೆ 3 ದಿನದಲ್ಲಿ ಹಿಂಗೆ ಆಗುತ್ತೆ ಅಂತ? ನಾನಿಲ್ಲ, I am not over confident, ನಾನೇನ್ ಕತೆ ಹೇಳ್ತಾ ಇಲ್ಲ. ನಾನು ಕ್ಲಿನಿಕಲ್ ಎಕ್ಸ್ಪೀರಿಯನ್ಸ್ 15 ಇಯರ್ಸ್ ಇದೆ ನನಗೆ. ಈ 15 ಇಯರ್ಸ್ ಅಲ್ಲಿ ಡೈಲಿ ನೂರಾರು ಪೇಷಂಟ್ ನೋಡ್ತೀವಿ ಡೈಲಿ. ಆ ಅನುಭವದ ಮೇಲೆ ಹೇಳ್ತಾ ಇದ್ದೀನಿ. No side effects, anyone can do. 1 ವರ್ಷದ ಮಗುನು ಮಾಡ್ಬೋದು, 90 ವರ್ಷದ ಅಜ್ಜನೂ ಮಾಡ್ಬೋದು. ಇಂಟರ್ನಲ್ ಏನಿಲ್ಲ, ಒಳಗಡೆ ಹೋಗಿ ಏನೋ ಮಾಡುತ್ತಾನೆ ಅದಕ್ಕೆ. ಬಟ್ ಎಷ್ಟು ದಿನ ಮಾಡ್ಬೇಕು, ಎಷ್ಟು ಸರಿ ಮಾಡ್ಬೇಕು, it's a professional. ನೀವು ಇದನ್ನ ಕಲಿಯೋದಕ್ಕೆ ಅಂತ ಈ ಒಂದು ತಿಂಗಳು ವರ್ಕ್ಶಾಪ್ ನಡೀತಾ ಇರೋದು. ಪ್ರತಿ ಬುಧವಾರ ಮತ್ತು ಗುರುವಾರ 1-1.5 ತಿಂಗಳು ವರ್ಕ್ಶಾಪ್ ಇದು. ಈ ಒಂದು ವರ್ಕ್ಶಾಪ್ ಅಲ್ಲಿ we will tell ಯಾವ ಟೈಮಲ್ಲಿ ಮಾಡ್ಬೇಕು, ಎಷ್ಟು ದಿನ ಮಾಡ್ಬೇಕು, ಎಷ್ಟು ದಿನ ಆದ್ಮೇಲೆ ಆ ಫ್ರೀಕ್ವೆನ್ಸಿನ ಕಡಿಮೆ ಮಾಡ್ಬೇಕು. It's a science, reflexology and colour science. ಪ್ರತಿ ಕಲರ್ಗೂ ತನ್ನದೇ ಆದ ಒಂದು ಮಹತ್ವ ಇರುತ್ತೆ, ಅದರದೇ ಆದ ಒಂದು ಎನರ್ಜಿ ಇರುತ್ತೆ. ಯಾವುದನ್ನು ನಾವು ಟೆಕ್ಸ್ಟ್ ಬುಕ್ ಇಂದ ಏನೋ ತಗೊಂಡಿರೋದಲ್ಲ, it's a science, nature ಇಂದ ತಗೊಂಡಿರೋದು. ನೇಚರ್ ಅಲ್ಲಿ ಬಿಳಿ ಬಣ್ಣದ ಮಹತ್ವ ಏನು, ನೇಚರ್ ಅಲ್ಲಿ ಕಂದು ಬಣ್ಣದ ಮಹತ್ವ ಏನು, ಕಪ್ಪು ಮಹತ್ವ ಏನು, ಗ್ರೀನ್ ಕಲರ್ ಮಹತ್ವ ಏನು, ಆ ಎಲ್ಲಾ ಕಲರ್ಸ್ ನ ನಾವು ದೇಹಕ್ಕೆ ತಗೊಂಡ್ ಬರೋದಕ್ಕೆ ಟ್ರೈ ಮಾಡ್ತೀವಿ. It's not man created science ಅಲ್ಲ ಇದು. ನೋಡಿ, mobile, it's a man created science ಅಲ್ವಾ? ಈ pen man created science. But colortherapy, it's a nature created science. Nature ಇಂದಾನೇ ಹಂಗೆ ಎರವಲ್ ಪಡ್ಕೊಂಡಿರೋದು. ಏನಿದೆ ನೇಚರ್ ಅಲ್ಲಿ ಅದನ್ನೇ ತಗೋತಾ ಇದೀವಿ ನಾವು. ಫಾರ್ ಎಕ್ಸಾಂಪಲ್ ಗ್ರೀನ್ ಬಣ್ಣ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಬಸವ ಆರ್ಗ್ಯಾನಿಕ್ಸ್ ಅಲ್ವಾ? It looks attractive, green colour. ಆ ಗ್ರೀನ್ ಎಲ್ಲಿ ಇರುತ್ತೆ? ಎಲೆಗಳಲ್ಲಿ ಇರುತ್ತೆ, ಪ್ರಕೃತಿಯಲ್ಲಿ. ಎಲೆ ಗುಣ ಏನು? ನೀರಿನ ಅಂಶ ಇರುತ್ತೆ ಎಲೆನಲ್ಲಿ, ತಂಪಾಗಿರುತ್ತೆ ಅಲ್ವಾ? ಎಸ್, ಅದೇ ಗುಣ ಈ ಗ್ರೀನ್ ಕಲರ್ ಅಲ್ಲಿ ಇರುತ್ತೆ. ಟ್ರೈ ಮಾಡಿ ನೋಡಿ, ನೀವ್ ಎಲ್ಲೇ ಗ್ರೀನ್ ಹಾಕಿದ್ರೆ ಅದಕ್ಕೆ ಎರಡು ಗುಣ ಇರುತ್ತೆ. ಎಲೆಗೆ ಎರಡು ಗುಣ, ಒಂದು ತಂಪಾಗಿರುತ್ತೆ, ಇನ್ನೊಂದು ಚಲನೆ ಇರುತ್ತೆ. ಇಲ್ಲ ಹೊರಗಡೆ ಗಾಳಿ ಬರ್ತಾ ಇದೆ, ಬೀಸ್ತಾ ಇದೆ. ಗಾಳಿ ಬಂದಾಗ ಕಾಂಡ ಬೀಸಲ್ಲ, ಬೇರು ಬೀಸಲ್ಲ, ಎಲೆ ಮಾತ್ರ ಬೀಸುತ್ತೆ. ಯಾರೇ ಗ್ರೀನ್ ಕಲರ್ ಯೂಸ್ ಮಾಡಿದ್ರೆ ಆ ಎರಡು ಗುಣನ ನಿಮ್ಮ ದೇಹ ಮತ್ತು ಮನಸ್ಸಲ್ಲಿ ನೋಡೇ ನೋಡ್ತೀರಾ. ನೋಡಿ, 8:30 ಆಗಿದೆ, ಟ್ರೈ ಮಾಡಿ ನೋಡಿ. ನೀವೆಲ್ಲೇ ಗ್ರೀನ್ ಕೈಯಲ್ಲಿ ಹಾಕೊಂಡಿರಿ ಅಂದ್ರೆ ಇವತ್ ಮಲಗೋದ್ ಲೇಟ್ ಆಗೇ ಆಗುತ್ತೆ. ಯಾಕೆ ಹೇಳಿ? ಆ ಎಲೆ ತರ ನಿಮ್ಮ ಮನ್ಸನ್ನು ಚಲಿಸ್ತಾ ಇರುತ್ತೆ. ಹಂಗ ನಿಂತ್ಕೊಂಡ ತನಕ ನಿದ್ದೆ ಬರಲ್ಲ, ಆ ಚಲಿಸೋದ್ ನಿಲ್ಬೇಕು. ಅದೇ ತರ ಎಲೆ ತರ ತಂಪಾಗುತ್ತೆ ದೇಹ. ನಿಮ್ಮ ಈ ಬಿಸಿಲು ಕಾಲ, ಯೂರಿನ್ ಬರ್ನಿಂಗು, ಕಣ್ಣು ಉರಿದೆ, ಹೊಟ್ಟೆ ಉರಿದೆ, ಗ್ಯಾಸ್ಟ್ರಿಕ್ ಇದೆ, ಊಟ ಸೇರ್ತಾ ಇಲ್ಲ, ಏನೇ ಇರ್ಲಿ ದೇಹನ ತಂಪ್ ಮಾಡ್ಬೇಕಾ? ಗ್ರೀನ್. ಇದು ನಾನ್ ಹೇಳ್ತಿರೋ ಸೈನ್ಸ್ ಅಲ್ಲ, it's not man made science, ಮನುಷ್ಯ ಸೃಷ್ಟಿಸಿರೋದಲ್ಲ. ನಾವು ಪ್ರಕೃತಿನ ಅರ್ಥ ಮಾಡ್ಕೋತಾ ಇದೀವಿ. ಗಿಡ ಅಂದ್ರೇನು, ಬೇರೆ ಅಂದ್ರೇನು, ಬೆಟ್ಟ ಗುಡ್ಡ ಅಂದ್ರೇನು, ನದಿ ಅಂದ್ರೇನು, ಮಣ್ಣಂದ್ರೇನು, you are understanding that nature. ಆ ಪ್ರಕೃತಿನ ನಮ್ಮ ದೇಹದ ಒಳಗಡೆ ತರೋದಕ್ಕೆ ನಾವು ಪ್ರಯತ್ನ ಪಡ್ತಾ ಇದೀವಿ. ಯಾಕಂದ್ರೆ ಮನುಷ್ಯ ಪ್ರಕೃತಿ ಒಂದು ಭಾಗ, ಬೇರೆ ಏನು ಅಲ್ಲ. ನೀನ್ ಏನು ಪುಡಂಗಿನೂ ಅಲ್ಲ, ಏ ನಾನ್ ಹಂಗೆ ನಮ್ಗೆ ಅಂದ್ರೆ ನಮ್ಗೆ ಒಳಗಡೆ ಇರುತ್ತೆ, I am super, I am super man, whatever you are. ನಾವು ನಡಿಬೇಕಾದ್ರೆ ಒಂದ್ ಇರುವೆ ಕಾಲಲ್ಲಿ ಹಾಗೆ ಸತ್ತೋಗುತ್ತಲ್ವಾ, ಕಾಮನ್. ಗಾಡಿನಲ್ಲಿ ಹೋಗ್ತಾ ಇರ್ತಾರೆ, ಏನೋ ಹುಳ ಬರುತ್ತೆ, ಹೋಗ್ತೀರ. ಅದಕ್ಕೂ ಇದಕ್ಕೇನ್ ಡಿಫ್ರೆನ್ಸ್ ಇಲ್ಲ, ನೇಚರ್ ಅಲ್ಲಿ ಎಲ್ಲಾವುದು ಒಂದೇನೆ. ಬಟ್ ಮನುಷ್ಯ ಸ್ವಲ್ಪ ಹೆಚ್ಚು. ಯಾಕೆ ಗೊತ್ತಾ? ಎಲ್ಲದಕ್ಕೂ ಪಂಚಭೂತಗಳು ಅನ್ವಯ ಆಗತ್ತೆ, ಅದು ನಮ್ಮ ದೇಹಕ್ಕೂ ಅನ್ವಯ ಆಗುತ್ತೆ. ಬಟ್ ನಮ್ಮಲ್ಲಿ ಮಾತ್ರ ಆರನೇ ಇಂದ್ರಿಯ, ಸಿಕ್ಸ್ತ್ ಸೆನ್ಸ್ ಅಂತ ಕರಿತೀವಿ ನಾವು. ಆ ಸಿಕ್ಸ್ತ್ ಸೆನ್ಸ್ ಇರೋ ಒಬ್ಬೇ ಒಬ್ಬ ಜೀವಿ ಯಾರ್ದು ಅಂದ್ರೆ ಮನುಷ್ಯ.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.